ಇನ್ನು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಲಕ್ಷ ಲಕ್ಷ ಟ್ಯಾಕ್ಸ್ ನೋಟಿಸ್ ಬರ್ತಿದೆ ಅಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ DK Shivakumar ಮಾತನಾಡಿದ್ದಾರೆ. ನೋಡಿ, ಕೇಂದ್ರ ಸರ್ಕಾರವೇ GST gazette ಮಾಡಿದೆ, ಅವ್ರು ತಿಂದು ನಮ್ಮ ಬಾಯಿಗೆ ಒರೆಸ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ DK Shivakumar ಮಾತನಾಡಿರುವಂಥದ್ದು. ಇನ್ನು ಬಿಜೆಪಿಯವರು ಬಡವರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ಆ ರೀತಿ ಮಾಡೋದಿಲ್ಲ, ಕಾಂಗ್ರೆಸ್ ಆ ರೀತಿ ಮಾಡೋದಿಲ್ಲ ಅಂತ DK Shivakumar ಹೇಳಿದ್ದಾರೆ. ಇದರ ವಿರುದ್ಧ ರಾಹುಲ್ ಗಾಂಧಿ ಕೂಡ ಧ್ವನಿ ಎತ್ತಿದ್ದಾರೆ ಅಂತ ಮಾತನಾಡಿದ್ದಾರೆ.
ಇಲ್ಲಿ ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ ಕೇಂದ್ರ ಸರ್ಕಾರದ ಕಡೆಗೆ ಬೊಟ್ಟು ಮಾಡ್ತಾರೆ, ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ ರಾಜ್ಯ ಸರ್ಕಾರದ ಕಡೆಗೆ ಬೊಟ್ಟು ಮಾಡ್ತಾರೆ. ಒತ್ತಡಕ್ಕೆ ಸಿಲುಕಿರೋದು ಅಥವಾ ಗೊಂದಲದಲ್ಲಿರೋದು ಸಣ್ಣ ಸಣ್ಣ ವ್ಯಾಪಾರಿಗಳು. ದೂರದ ಊರುಗಳಿಂದ ಬದುಕು ಕಟ್ಟಿಕೊಳ್ಳೋಕಂತೇಳಿ ಬೆಂಗಳೂರಿಗೆ ಬಂದವರು ಅಥವಾ ಎಲ್ಲೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಸಣ್ಣ ಪುಟ್ಟ ವ್ಯವಹಾರವನ್ನ ಮಾಡ್ಕೊಂಡಿರೋರು ಈಗ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ.
ನಮ್ಮ ತಿಂದ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಯಲ್ಲಿ ತಿಂದ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ. ಎಲ್ಲ ಅವ್ರ ಕಾರಣ ಕೆಲಸ ಅವ್ರು ಕೂಡ.
ಸ್ವಲ್ಪ ಡೌನ್ ಮಾಡಿ. ಸುಮ್ಮನಿರ್ರಿ.